ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ತನ್ನ ಮಾರ್ಗದಲ್ಲಿ ನಿಮ್ಮನ್ನ ಸುಭದ್ರವಾಗಿಟ್ಟಿದ್ದಾನೆಂಬುದಾಗಿ ಕರ್ತನಲ್ಲಿ ನಾನು ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವೆಲ್ಲರೂ ಒಂದಲ್ಲ ಒಂದು ರೀತಿಯ ಕೊರತೆಗಳಲ್ಲಿ ಜೀವಿಸುವವರು, ನಾವು ಒಂದಲ್ಲ ಒಂದು ರೀತಿಯ ಬಲಹೀನತೆಗಳಲ್ಲಿ ಇರುವವರು, ನಾವು ಒಂದಲ್ಲ ಒಂದು ರೀತಿಯ ಅಗತ್ಯತೆಗಳ ಪೂರೈಕೆಗಾಗಿ ಎದುರು ನೋಡುವವರು ನಾವಾಗಿದ್ದೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಭೂಲೋಕದಲ್ಲಿರುವಂಥ ಪ್ರತಿಯೊಬ್ಬರು ಸಹ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನ ಹಾದು ಹೋಗ್ತಾ ಇರ್ತಾರೆ. ಹಾಗೆ ಕ್ರೈಸ್ತಿಯ ನಂಬಿಕೆಯನ್ನ, ಕ್ರೈಸ್ತಿಯ ಜೀವಿತವನ್ನು ಅನುಸರಿಸುವಂತ ನಾವು ಎಷ್ಟೋ ಹೆಚ್ಚಾದಂಥ ಆತ್ಮಿಕ ಹೋರಾಟಗಳಲ್ಲಿ ನಾವು ಹಾದು ಹೋಗ್ತಾ ಇರ್ತೇವೆ. ನಮಗೆ ಹೋರಾಟಗಳಿರ್ತವೆ, ಬಹಳಷ್ಟು ಕೊರತೆಗಳಿರ್ತವೆ, ಪ್ರಶ್ನೆಗಳಿರ್ತವೆ, ಚಿಂತೆಗಳಿರ್ತವೆ, ಬಾಧೆಗಳಿರ್ತವೆ. ಇವೆಲ್ಲವುಗಳನ್ನು ನೋಡುವಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಇವೆಲ್ಲವುಗಳು ನಮಗೆ ಯಾವಾಗ ಬಿಡುಗಡೆ ಆಗ್ತದೆ? ನಮ್ಮ ಜೀವನದಲ್ಲಿರುವಂಥ ಆತ್ಮಿಕ ಹೋರಾಟ ಆಗಿರ್ಬೋದು, ನಮ್ಮ ಜೀವನದಲ್ಲಿರುವಂಥ ಶಾರೀರಿಕವಾದ ಹೋರಾಟ ಆಗಿರ್ಬೋದು, ನಮ್ಮ ಜೀವಿತದಲ್ಲಿರುವಂಥ ಈ ಎಲ್ಲ ರೀತಿಯ ಕೊರತೆಗಳು, ಸಾಲಗಳು, ರೋಗಗಳು, ರುಜಿನಗಳು ಯಾವಾಗಪ್ಪ ತೀರ್ಥವೆಂಬುದಾಗಿ ನಮ್ಮ ಜೀವ ರೋಸಿ ಹೋಗ್ಬಿಟ್ಟಿರ್ತದೆ. ಆ ರೋಸುವಿಕೆಗೆ ನಾವು ದೇವರನ್ನ ಯಾವಾಗಲೂ ಕೇಳ್ತಾ ಇರ್ತೀವಿ, ಯಾವಾಗ ಕರ್ತನೆ ಇದು ನಮಗೆ ತೀರಿ ಹೋಗ್ತದೆ ಎಂಬುದಾಗಿ. ಆದರೆ ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ನಾನು ಹೇಳುವಂಥ ಮಾತುಗಳು ನಿಮ್ಮ ಹೃದಯದ ಕಣ್ಣುಗಳನ್ನು ತೆರೆಸುವಂಥದ್ದಾಗಿದೆ. ಇವತ್ತು ದೇವರ ಕಾರ್ಯಗಳನ್ನು ನೋಡ್ಲಿಕ್ಕೂ, ನಿನ್ನ ಆತ್ಮಿಕತೆಗೆ ಸಾಗ್ಲಿಕ್ಕೂ ನಿನ್ನ ಕಣ್ಣುಗಳನ್ನು ತೆರೆಯುವಂಥದ್ದಾಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನನ್ನು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ನಾನು ಬಯಸುವವನಾಗಿದ್ದೇನೆ. ಪ್ರಿಯ ದೇವ ಮಕ್ಕಳೇ, ಬೈಬಲ್ ಹೇಳ್ತದೆ ದೇವರು ನಮ್ಮ ಸಂಗಡ ಇದ್ದಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನ ನಡೆಸ್ತಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನ ಪೋಷಿಸ್ತಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನ ಕಾಯ್ತಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನ ಬಲಪಡಿಸ್ತಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನ ಸಕಲ ಇಕ್ಕಟ್ಟುಗಳಿಂದ ಬಿಡಿಸ್ತಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳ್ತಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮಗೆ ಎಲ್ಲವನ್ನೂ ಕೊಡುವವನಾಗಿದ್ದಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನು ಉನ್ನತಪಡಿಸುವವನಾಗಿದ್ದಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನು ಆಶೀರ್ವದಿಸುವವನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನ ಎಲ್ಲಾ ಸ್ಥಳಗಳಲ್ಲಿ ಘನಪಡಿಸುವವನಾಗಿದ್ದಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮ ತಲೆಯನ್ನು ಎತ್ತುವಂತೆ ಮಾಡುವವನಾಗಿದ್ದಾನೆಂಬುದಾಗಿ. ಬೈಬಲ್ ಹೇಳ್ತದೆ ದೇವರು ನಮ್ಮನ್ನು ಸ್ವಸ್ಥಪಡಿಸ್ತಾನೆಂಬುದಾಗಿ.
ಬೈಬಲ್ ಹೇಳ್ತದೆ ದೇವರು ನಮ್ಮನ್ನ ಸೈತಾನಿಂದ ಬಿಡಿಸಿದ್ದಾನೆಂಬುದಾಗಿ. ಬೈಬಲ್ ಹೇಳ್ತದೆ ಇನ್ನೆಂದಿಗೂ ಸಹ ಸೈತಾನನಿಗೆ ನಮ್ಮ ಮೇಲೆ ಅಧಿಕಾರ ಇಲ್ಲ ಎಂಬುದಾಗಿ. ಬೈಬಲ್ ಹೇಳ್ತದೆ ನಮ್ಮನ್ನ ಸ್ವಸ್ಥಪಡಿಸಿ ಬಿಡುಗಡೆ ಕೊಟ್ಟು ಎಲ್ಲಾ ವಿಧವಾದ ಸಂಗತಿಗಳಿಂದ ಈ ಎಲ್ಲವುಗಳಿಂದ ಬಿಡಿಸ್ತೇನೆಂಬುದಾಗಿ ಬೈಬಲ್ ಮಾತಾಡ್ತದೆ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಈಗ ನಾನು ಹೇಳಿದ ಎಲ್ಲಾ ವಿಷಯಗಳು ಬೈಬಲಲ್ಲಿ ಬರೆಯಲ್ಪಟ್ಟದೆ. ಈ ಎಲ್ಲ ವಿಷಯಗಳು ಸಹ ಬೈಬಲ್ನ ಉಲ್ಲೇಖಗಳಾಗಿದ್ದಾವೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಬೈಬಲಲ್ಲಿ ಇವೆಲ್ಲ ಯಾರಿಗೋಸ್ಕರ ಇಡಲ್ಪಟ್ಟಿದಾವಪ್ಪ ಅಂದ್ರೆ, ಈಗ ನಾನು ಹೇಳಿದಂತೆ ಎಲ್ಲಾ ವಿಷಯಗಳು ಯಾರಿಗೋಸ್ಕರ ಹೇಳಲ್ಪಟ್ಟಿದೆ ಅಂದ್ರೆ, ಯಾರಿಗೋಸ್ಕರ ಇಡಲ್ಪಟ್ಟಿದೆ ಅಂದ್ರೆ, ನಿನಗೂ ಮತ್ತು ನನಗೂ ದೇವರು ಬಿಡುಗಡೆ ಮಾಡುವಂತ ಪ್ಲಾನ್ಗಳಾಗಿ, ವಚನಗಳಾಗಿ, ವಾಗ್ದಾನಗಳಾಗಿ ದೇವರು ಇವುಗಳನ್ನ ಇಟ್ಟಿದ್ದಾನೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ನಮಗಾಗಿ ಎಲ್ಲಿ ಇಟ್ಟಿದ್ದಾನಪ್ಪ ಅಂದ್ರೆ ಎಲ್ಲವನ್ನೂ ಸಹ ಬೈಬಲಲ್ಲಿ ಬರೆದಿಟ್ಟಿದ್ದಾನೆ. ದೇವರು ನಮಗಾಗಿ ಇಟ್ಟಂತ ಕಾರ್ಯಗಳನ್ನ ನಾನು ಹೇಳುವುದಾದ್ರೆ ಬೈಬಲಲ್ಲಿ ಸಾವಿರ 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 ವಚನಗಳು ನಿಮ್ಮ ಮುಂದೆ ತಂದು ನಾನು ಇಡಬಹುದಾಗಿದೆ. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಿನಗಾಗಿ ದೇವರು ಪ್ಲಾನ್ ಮಾಡಿ ಇಟ್ಟದ್ದನ್ನ, ನಿನಗಾಗಿ ಮಾಡ್ತೀನೆಂಬುದಾಗಿ ಹೇಳಿದ್ದನ್ನ ನೀನು ಮತ್ತು ನಾನು ನಂಬುತ್ತಾ ಇದ್ದೇವಾ? ದೇವರು ನಮ್ಮೊಟ್ಟಿಗಿದ್ದಾನೆ ಅಂತ ದೇವರು ಹೇಳಿದ್ದಾನೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮನ್ನ ಬಿಡಿಸ್ತಾನೆ ಎಂಬುದಾಗಿ ದೇವರು ಹೇಳಿದ್ದಾನೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮನ್ನ ಕಾಯ್ತೇನೆ ಎಂಬುದಾಗಿ ದೇವರು ಹೇಳಿದ್ದಾನೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮನ್ನ ಪೋಷಿಸ್ತೇನೆ ಎಂಬುದಾಗಿ ಹೇಳಿದ್ದಾನೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮನ್ನ ರಕ್ಷಿಸ್ತಾನೆ ಎಂಬುದಾಗಿ ಬರೆಯಲ್ಪಟ್ಟದೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮನ್ನ ಸ್ವಸ್ಥ ಮಾಡ್ತೀನಿ ಎಂಬುದಾಗಿ ಹೇಳಿದ್ದಾನೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದಾನೆ ಎಂಬುದಾಗಿ ಬರೆಯಲ್ಪಟ್ಟದೆ, ನಾವು ನಂಬ್ತಾ ಇದ್ದೇವಾ? ದೇವರು ಎಲ್ಲವನ್ನೂ ಕೊಡ್ತೀನಿ ಎಂಬುದಾಗಿ ಹೇಳಿದ್ದಾನೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮನ್ನ ಎಲ್ಲಾ ಸ್ಥಳಗಳಲ್ಲಿ ಘನಪಡಿಸ್ತಾನೆ ಎಂಬುದಾಗಿ ಬರೆಯಲ್ಪಟ್ಟದೆ, ನಾವು ನಂಬ್ತಾ ಇದ್ದೇವಾ? ದೇವರು ನಮ್ಮ ತಲೆಗಳನ್ನು ಎತ್ತುತ್ತೇನೆ ಎಂಬುದಾಗಿ ಹೇಳಿದ್ದಾನೆ, ನಾವು ನಂಬ್ತಾ ಇದ್ದೇವಾ? ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ದೇವರು ನಿನ್ನನ್ನು ಮತ್ತು ನನ್ನನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ ಈ ಎಲ್ಲ ವಿಷಯಗಳನ್ನ ಹೇಳಿದ್ದಾನೆ, ಆದ್ರೆ ನಾವು ನಂಬ್ತಾ ಇದ್ದೇವಾ? ಒಂದು ಕಡೆ ನಿಮ್ಮ ಕೊರತೆಗಳನ್ನು, ನಿಮ್ಮ ಅಗತ್ಯತೆಗಳನ್ನ ಇಟ್ಕೊಳ್ರಿ, ಆ ಇನ್ನೊಂದು ಕಡೆ ಆ ಅಗತ್ಯತೆಗಳನ್ನ, ಆ ಕೊರತೆಗಳನ್ನ ತೀರಿಸ್ಲಿಕ್ಕೆ ಏನಾದ್ರೂ ಇದೆಯಾ ಎಂಬುದಾಗಿ ನೋಡ್ರಿ. ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಯಾರಾದ್ರೂ ಇದ್ದಾರ ಅಂತ ನೋಡ್ರಿ. ಯಾರಿಲ್ಲದೆ ಹೋದ್ರೆ ದೇವರ ಕಡೆಗೆ ಹೋಗ್ರಿ. ದೇವರು ಇದೆಲ್ಲವನ್ನು ಹೇಳಿದ್ದಾನಲ್ಲ, ಈ ಎಲ್ಲವನ್ನು ಸಹ ನೀನು ನಂಬುತ್ತೀಯೋ ದೇವರು ಇದನ್ನ ಬಿಡಿಸ್ತಾನೆ ಎಂಬುದಾಗಿ? ದೇವರು ಇದನ್ನ ಹೇಳಿದ್ದಾನಲ್ಲ, ಇದು ಹಾಗೆ ಆಗ್ತದಂದ್ರೆ ನಾವು ನಂಬಿದ್ದೇವಾ? ನಾವು ನಮ್ಮೊಳಗೆ ಎಷ್ಟೋ ಜನ ಪರಲೋಕಕ್ಕೆ ನಾವು ಹೋಗ್ತೇವೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ, ಆದ್ರೆ ನಾವು ನಂಬಿಕೆ ಇಟ್ಟಿಲ್ಲ. ದೇವರು ನಮ್ಮನ್ನ ರಕ್ಷಿಸ್ತಾನೆಂಬುದಾಗಿ ನಾವು ಅಂದ್ಕೊಂಡಿದ್ದೇವೆ, ನಾವು ನಂಬಿಕೆ ಇಟ್ಟಿಲ್ಲ. ದೇವರು ನಮ್ಮನ್ನ ನ್ಯಾಯ ತೀರಿಸ್ತಾನೆಂಬುದಾಗಿ ನಾವು ಅಂದ್ಕೊಂಡಿದ್ದೇವೆ, ನಾವು ನಂಬಿಕೆ ಇಟ್ಟಿಲ್ಲ. ಪ್ರಿಯ ಪ್ರಿಯ ದೇವ ಮಗುವೆ, ದೇವರು ನಿನಗೋಸ್ಕರ ಇಟ್ಟದ್ದನ್ನ ನೀನು ನಂಬದೆ ಹೋದ್ರೆ ಆ ಕಾರ್ಯಗಳನ್ನು ನೀನು ಹೇಗೆ ಅನುಭವಿಸ್ಲಿಕ್ಕೆ ಸಾಧ್ಯ? ದೇವರು ನಿನಗಾಗಿ, ನಿನ್ನ ಜೀವಿತಕ್ಕಾಗಿ, ನಿನ್ನ ಭವಿಷ್ಯತ್ತಿಗಾಗಿ ಎಲ್ಲವನ್ನು ಸಹ ಆತನು ಇಟ್ಟಾಗ ನೀನೇ ಅದನ್ನ ನಂಬದೆ ಹೋದ್ರೆ ಮತ್ತೆ ಯಾರು ನಂಬಬೇಕು? ಮತ್ತೆ ದೇವರಿಟ್ಟದ್ದನ್ನ ಯಾರು ಅನುಭವಿಸ್ಬೇಕು? ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ನಮ್ಮ ಕ್ರೈಸ್ತತ್ವ ಏನಾಗಿದೆ ಅಂದ್ರೆ, ನಾವು ನಂಬಿಕೆ ಇಲ್ಲದೆ ಇರುವಂತಹ ಕ್ರೈಸ್ತತ್ವವನ್ನು ಅನುಸರಿಸ್ತಾ ಇದ್ದೇವೆ. ಸತ್ಯ ವಾಕ್ಯವನ್ನು ಹಿಡ್ಕೊಂಡಿದ್ದೇವೆ, ಸತ್ಯ ದೇವರನ್ನು ಹಿಡ್ಕೊಂಡಿದ್ದೇವೆ ಅಂತ ಮಾತಾಡ್ತೇವೆ. ಆದ್ರೆ ದೇವರನ್ನು, ದೇವರಿಟ್ಟ ಎಲ್ಲ ಸಂಗತಿಗಳನ್ನ ನಂಬುತ್ತಾ ಇಲ್ಲ. ಪ್ರಿಯ ದೇವ ಮಗುವೆ, ನಾವು ನಂಬದೇ ಇರುವಂತ ಕ್ರೈಸ್ತ ದೇವ ಮಕ್ಕಳಾಗಿದ್ದೇವೆ. ಹಾಗಾದ್ರೆ ದೇವರು ನಿನಗೆ ಇಟ್ಟದ್ದನ್ನ ನೀನು ನಂಬದೇ ಇರ್ತೀಯೋ? ನೀನ್ ಅಂದ್ಕೊಳ್ತಾ ಇದೀಯ, ಪಾಸ್ಟೋರೇ ನಾನ್ ನಂಬಿದ್ರೆ ಆಗ್ಬಿಡ್ತದ? ಜಾಗ್ರತೆ ಕೇಳಿಸ್ಕೋ. ನಿನ್ನ ಕರ್ತನು ನಿನಗಾಗಿ ಏನಾದ್ರೂ ಇಟ್ಟಿದ್ದಾನೆ, ಹೇಳಿದ್ದಾನಂದ್ರೆ ಅದು ನೆರವೇರ್ತದೆ. ಅದನ್ನ ಯಾರು ತಡೆ ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ಸೈತಾನನೇ ಅದನ್ನ ತಡೆ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ನೀನು ಒಂದು ವೇಳೆ ಆ ವಾಗ್ದಾನಗಳನ್ನ ದೇವರು ಹೇಳಿದ್ದನ್ನು ನಂಬದೆ ಹೋದ್ರೆ ಅದು ನಿನ್ನ ಜೀವನದಲ್ಲಿ ಆಗದೆ ಹೋಗ್ತದೆ ಹೊರತು ಆ ದೇವರು ಹೇಳಿದಂತ ವಿಷಯವನ್ನ ನಿಲ್ಲಿಸುವುದಕ್ಕೂ ತಡೆ ಹಿಡಿಯೋದಕ್ಕೂ ನಿನಗೊಬ್ಬನಿಗೆ ಸಾಧ್ಯ ಬಿಟ್ರೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಸ್ವತಃ ದೇವರೇ ಹೇಳಿದ್ದನ್ನು ಹಿಂತಕೊಳ್ಳೋದಿಲ್ಲ. ಹೀಗಿರುವಾಗ ನಾನು ನಂಬಿದ್ರೆ ಆಗ್ತದಾ, ದೇವರು ಮಾಡ್ಬಿಡ್ತಾನಂತ ಅಂದ್ಕೊಳ್ತೀಯ? ಜಾಗ್ರತೆ ಕೇಳಿಸ್ಕೋ. ದೇವರು ಸರ್ವಶಕ್ತನನ್ನುವಂತ ಮೊದಲ ಸಾರಿ ಹೇಳಿದ್ದೆಲ್ಲಪ್ಪ ಅಂದ್ರೆ ಆದಿಕಾಂಡ 17ನೇ ಅಧ್ಯಾಯದಲ್ಲಿ ದೇವರು ಹೇಳಿದ್ರು, ನಾನು ಸರ್ವಶಕ್ತನಾದ ದೇವರೆಂಬುದಾಗಿ ಅಬ್ರಹಾಮನಿಗೆ ಮಾತಾಡಿದ್ರು. ಆದ್ರೆ ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಅಬ್ರಹಾಮನಿಗಿಂತ ಮೊದಲೇ 2ರಿಂದ 2500 ವರ್ಷಗಳ ಹಿಂದೆ ಲೋಕವನ್ನ ಸೃಷ್ಟಿ ಮಾಡಿ ದೇವರು ಸರ್ವಶಕ್ತನೆಂಬುದಾಗಿ ರುಜು ಮಾಡ್ಕೊಂಡ್ಬಿಟ್ಟಿದ್ದ. ಆತನು ಯಾರಿಗೂ ಹೇಳಿಲ್ಲ ನಾನು ಸರ್ವಶಕ್ತನಂತೇಳಿ. ಆತನು ಮಾಡಿದ, ಮಾಡಿದ, ಮಾಡಿದ. ಆತನು ಮೊದಲು ಲೋಕವನ್ನ ಸೃಷ್ಟಿಸಿ ಆ ಎಲ್ಲಾ ಕಾರ್ಯಗಳ ಮುಖಾಂತರವಾಗಿ ತಾನು ಸರ್ವಶಕ್ತನೆಂಬುದಾಗಿ ತೋರಿಸಿದ. ಹೇಳಲಿಲ್ಲ, ತೋರಿಸಿದ. ಆಮೇಲೆ ಲೋಕ ಸೃಷ್ಟಿಯಾಗಿ 2500 ವರ್ಷಗಳ ತರುವಾಯ ಅಬ್ರಹಾಮನಿಗೆ ದೇವರು ಹೇಳಿದ್ರು, ನಾನೇ ಸರ್ವಶಕ್ತನೆಂಬುದಾಗಿ. ಹಾಗಾದ್ರೆ ನಿನ್ನ ದೇವರು ಬರೀ ಹೇಳುವ ದೇವರೆಂಬುದಾಗಿ ಅಂದ್ಕೊಂಡಿದ್ಯಾ? ಇಲ್ಲ, ನಿನ್ನ ದೇವರು ಮಾಡುವ ದೇವರು, ಮಾಡಿ ಹೇಳುವ ದೇವರು. ಆತನು ಏನಾಗಿದ್ದಾನೋ ಅದನ್ನೇ ನಿನಗೆ ಹೇಳ್ತಾ ಇದ್ದಾನೆ. ಆತನು ಏನಾಗಿದ್ದಾನೋ ಅದನ್ನೇ ನಿನಗೆ ಹೇಳಿದ್ದಾನೆ. ಹಾಗಾಗಿ ನಂಬು. ದೇವರು ನಿನ್ನ ಬಿಡುಗಡೆಗಾಗಿ ಇಟ್ಟಂತ, ದೇವರು ನಿನಗಾಗಿ ಇಟ್ಟಂತ ಎಲ್ಲ ಸಂಗತಿಗಳನ್ನ ನಂಬು. ನೀನು ನಂಬಿದಾಗ ದೇವರು ನಿನ್ನ ಜೀವನದಲ್ಲಿ ಮಹಾಕಾರ್ಯಗಳನ್ನ ಮಾಡಿ ನಿನ್ನನ್ನು ಶ್ರೇಷ್ಠವಾದ ಆಶೀರ್ವಾದಗಳಾಗಿ ಇಡ್ತಾನೆ. ಇದನ್ನ ಮಾತ್ರ ನೀನು ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಶ್ರೇಷ್ಠ ಕೃಪೆಗಾಗಿ ಸ್ತೋತ್ರಪ್ಪ. ನಾವೆಲ್ಲರೂ ನೀನು ನಮಗಾಗಿ, ನಮ್ಮ ಬಿಡುಗಡೆಗಾಗಿ, ನಮ್ಮ ಕಾರ್ಯಗಳಿಗಾಗಿ, ನಮ್ಮ ಅದ್ಭುತಗಳಿಗಾಗಿ, ನಮ್ಮ ಆಶೀರ್ವಾದಗಳಿಗಾಗಿ ಇಟ್ಟಂತ ಎಲ್ಲಾ ಸಂಗತಿಗಳನ್ನ ನಾವು ನಂಬುವಂತೆ ನಮಗೆ ಕೃಪೆ ತೋರು ದೇವರೇ. ನಿನ್ನ ಮಕ್ಕಳಾದ ನಾವು ಬಲಹೀನರಾಗಿದ್ದೇವೆ, ನಾವು ಬಲವುಳ್ಳವರಾಗಿರುವಂತೆ ನಮ್ಮನ್ನು ಬಲಪಡಿಸಪ್ಪ. ಅಯ್ಯ, ನಿನ್ನ ವಾಕ್ಯ ಕೇಳಿದ ಎಲ್ಲ ನಿನ್ನ ಮಕ್ಕಳು ಎಲ್ಲ ನಿನ್ನ ಕಾರ್ಯಗಳನ್ನ ಪೂರ್ಣವಾಗಿ ನಂಬಿ ನಿನಗಾಗಿ ಬದುಕುವಂತೆ, ನಿನಗಾಗಿ ಜೀವಿಸುವಂತೆ, ನಿನಗಾಗಿ ಬಾಳುವಂತೆ ನೀನು ಸಹಾಯ ಮಾಡು ಕರ್ತನೆ. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ವಂದಿಸುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.